10 ರೂಪಾಯಿಗೆ 5 ಬಾಳೆಹಣ್ಣು ಆದ್ರೆ 50 ರೂಪಾಯಿಗೆ ಎಷ್ಟು ಅನ್ನೋದು ಪ್ರಶ್ನೆ, ಕರೆಕ್ಟಾ? ಫಸ್ಟು ಒಂದು ಬಾಳೆಹಣ್ಣಿಗೆ ಎಷ್ಟಾಯ್ತು ಅನ್ನೋದನ್ನು ತಿಳ್ಕೋಬೇಕು.
2 ರೂಪಾಯಿ ಸರ್.
ಹೆಂಗೆ?
10.
ಒಬ್ಬೊಬ್ರು ಹೇಳ. 10 ಗುಣಿಸಿದ್ರೆ 5 ಬರುತ್ತಾ? ಅದೇ ಹೆಂಗೆ? ತರಕಾರಿ ಗಾಡಿ ಮಾರ್ತಾನಲ್ಲ ಅವನು ಹೇಳ್ದಂಗೆ ಹೇಳ್ಬಿಡ್ರಿ, ಅವನಿಗೆ ನಾಲೆಜ್ ಇರ್ತದೆ, ಹೇಳ್ತಾನೆ ಕರೆಕ್ಟಾಗಿ. ಕೇಳು, 10 ರೂಪಾಯಿಗೆ 5 ಬಾಳೆಹಣ್ಣು ಆದ್ರೆ 50 ರೂಪಾಯಿಗೆ ಎಷ್ಟು ಅಂದ್ರೆ ಅವ್ನು ನಿಮ್ಗೆ ಹೇಳೋದೇ ಬೇಡ, ಕ್ಯಾಲ್ಕುಲೇಟರ್ ಬೇಡ ಏನು ಬೇಡ, ಹಂಗೆ ಹೇಳ್ತಾನೆ. ಫಸ್ಟ್ ನೀವು ತಿಳ್ಕೊಬೇಕಾಗಿರೋದು ಒಂದು ಬಾಳೆಹಣ್ಣಿಗೆ ಎಷ್ಟು ಅಂತ. ಅವಾಗೇನ್ ಮಾಡ್ಬೇಕು, ಕೊಟ್ಟಿದ್ದೆಷ್ಟು 10 ರೂಪಾಯಿ, ನಾವು ತಗೊಂಬಂದಿದ್ದೆಷ್ಟು 5 ಬಾಳೆಹಣ್ಣು, 5 1 5 2, ಕರೆಕ್ಟಾ? 2 ರೂಪಾಯಿಗೆ ಒಂದು ಬಾಳೆಹಣ್ಣು ಆಯ್ತು. ಇದು ಸರಿನಾ ಗೊತ್ತಿಲ್ಲ, ಆಯ್ತಾ? ಸರಿ ಹೌದಾ ಇಲ್ಲ ಅಂತ ನಾನು ತಿಳ್ಕೊಬೇಕಂದ್ರೆ ಈಗ ನನ್ನ ಹತ್ರ 2 ರೂಪಾಯಿ ಇದೆ, ನಾನು ಒಂದು ಬಾಳೆಹಣ್ಣು ತಗೊಂಡಿದ್ದೀನಿ, ಇದು ಕೊಟ್ಟು ಎಷ್ಟಾಯ್ತು? 2 ಆಯ್ತು. ಗೊತ್ತಾಗ್ತಾಯ್ತಾ? ಈಗ ಇಲ್ಲಿ ಎಷ್ಟು ಮಾಡ್ತಾ ಇದೀವಿ ತಾಳೆ ನೋಡ್ಬೇಕೀಗ. 2 ರೂಪಾಯಿಗೆ ಒಂದಾದ್ರೆ 5 ಬಾಳೆಹಣ್ಣಿಗೆ ಎಷ್ಟು ಅಂದ್ರೆ 2 × 5 = 10 ಆಯ್ತು. ನಾವು ಕೊಟ್ಟಿದ್ದು 10 ರೂಪಾಯಿ, ಅವ್ನು ಕೊಟ್ಟಿದ್ದು 5 ಬಾಳೆಹಣ್ಣು, ಗೊತ್ತಾಯ್ತಾನೆ? ಹಂಗಾರೆ 5 ಬಾಳೆಹಣ್ಣಿಗೆ ನಾವು 10 ರೂಪಾಯಿ ಕೊಟ್ಟರೆ ಎಷ್ಟಾಯ್ತು ಅಂದ್ರೆ 5 1 5 2. 2 ರೂಪಾಯಿಗೆ ಒಂದು ಬಾಳೆಹಣ್ಣು ಆದ್ರೆ ಇಂಟು ಎಷ್ಟು ಬಾಳೆಹಣ್ಣು ತಗೊಂಡ್ಬಂದಿದ್ದೆ ನಾವು? 5, 5 2 10. ನಾವು ಕೊಟ್ಟಿದ್ದೆಷ್ಟು? 10 ರೂಪಾಯಿ ಆಯ್ತು. ಈಗ ಲೆಕ್ಕ ಕ್ಲಿಯರ್ ಆಯ್ತು. ಅಂದ್ರೆ ಒಂದು ಬಾಳೆಹಣ್ಣಿಗೆ ಎಷ್ಟು ಅನ್ನೋದು ಕ್ಲಿಯರ್ ಆದಾಗ ನಮಗೆ ತುಂಬಾ ಸುಲಭ ಆಗುತ್ತೆ. ಆಗ ಇಲ್ಲೇನಾಗುತ್ತೆ, ನಾವು 50 ರೂಪಾಯಿಗೆ ಎಷ್ಟು ಕೊಟ್ಟಿದ್ದೆ ಅಂದ್ರೆ ಇದನ್ನ 2ರಿಂದ ಭಾಗ ಮಾಡಿದ್ರೆ ಆಯ್ತು, ಕರೆಕ್ಟಾ? ಎಷ್ಟು? 2 2 4, 1 ಉಳಿತು, 2 5 10. ನೀವಿನ್ನೂ ಅಷ್ಟು ಅಡ್ವಾನ್ಸ್ ಇಲ್ಲ, ಯಾಕಂದ್ರೆ ನಿಮಗೆ ಏನು ಕಲ್ತಿಲ್ಲ ನೀವು. ಇದು ಬರುತ್ತೆ ಇಲ್ಲ?
ಬರುತ್ತೆ ಸರ್.
ಹಾ, 2 ಎಷ್ಟು? 2 8 2 10 ಎಷ್ಟು ಮಾಡ್ಬೇಕು? ಎಷ್ಟು? 2 2 4. ಯಾಕೆ 2 2? ಎರಡು ಸಂಖ್ಯೆ ತಗೋಬೋದಲ್ಲ? ಇಲ್ಲ, ಎರಡು ಸಂಖ್ಯೆ ತಗೋಬೋದಲ್ಲ, ಯಾಕೆ ಒಂದೇ ತಗೋಬೇಕು?
ಅದು 50 ಇದೆ ಸರ್.
ಎರಡನೇ ಮಗಿಲ್ಲ 50 ಬರಲ್ಲ ಸರ್.
ಇವತ್ತು
ಅಲ್ಲಿ 50 ಇದೆ ಸರ್. ಎರಡು ಮಗ್ಗಿಯಲ್ಲಿ 50 ಮೇಲೆ ಇಲ್ಲ ಸರ್.
ಇದರ ಮೇಲೆ ಕೇಳ್ರಿ, ಹೆಂಗೆ ಲಾಜಿಕ್ ಆಗಿ ಮಾತಾಡ್ಬೇಕು ನನ್ನ ಹತ್ರ. ಎರಡು ಮಗ್ಗಿಯಲ್ಲಿ 50 ಇಲ್ಲ, ಯಾಕಂದ್ರೆ 2 ಹತ್ಲೆ 20 ಮುಗೀತು, ಗೊತ್ತಾಯ್ತಾ? ಹಂಗಾಗಿ ನಾವು ಎರಡು ಪ್ರಶ್ನೆ ತಗೊಳಲ್ಲ. ಈಗ ಅವನು ಹೇಳ್ತಾ ಇರೋದು ಹೆಂಗಿದೆ ಅಂದ್ರೆ, 2 ಇಲ್ಲಿ 18 ಬಂತಂದ್ರೆ ನಾವ್ 2 ತಗೋಬಹುದು. ಯಾಕಂದ್ರೆ 2ರಿಂದ ಇದು ಭಾಗ ಆಗುತ್ತೆ, 2ರಿಂದ 50 ಭಾಗ ಆಗಲ್ಲ. ಇದನ್ನೇ ಕಲ್ತಿಲ್ಲ ನೀವು. ನಿಮಗೆ ನಾನು NMMS ಹೇಳಿಸಿ ನಿಮಗೆ ಪಾಸ್ ಮಾಡಿಸಿ ತಿಂಗಳಿಗೆ 1000 ರೂಪಾಯಿ ಕೊಡಿಸ್ಬೇಕು. ಏನೇನು ಗೊತ್ತಿಲ್ಲ, ಫುಲ್ ಎಫರ್ಟ್.
ಹಿಂಗೆ ಲಾಜಿಕ್ ಆಗಿ ಯೋಚನೆ ಮಾಡ್ರಿ, ಕ್ಲೀನ್ ಆಗಿ ಯೋಚನೆ ಮಾಡಿ, ಫೋಕಸ್ ಕೊಟ್ಟು ನೋಡಿದ್ರೆ ಅದೇ ಕೇಳೋದು, ಮುಂದೆ ಬಂದು ಕುತ್ಕೊಳ್ರು ಅಂತ. ಮುಂದೆ ಕುತ್ಕೊಂಡ್ರೆ ನಾಲೆಜ್ ಹಂಗೆ ಗೊತ್ತಾಗುತ್ತೆ, ಆ ಕಡೆ ಈ ಕಡೆ ನೋಡ್ಲಿಲ್ಲ. ಇಲ್ಲಿ 2 2 4 ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಎರಡರ ಮಗ್ಗೆಯಲ್ಲಿ 50 ಇಲ್ಲ, ಗೊತ್ತಾಯ್ತಾ? ಅದಕ್ಕೆ ನಾವು ಒಂದೇ ಸಂಖ್ಯೆಯನ್ನ ತಗೊಂತಾ ಇದೀವಿ. 2 2 4, 5ರಲ್ಲಿ 4 ಹೋದ್ರೆ 1, ಮತ್ತೇನ್ ಮಾಡ್ಬೇಕು? ಕುತ್ಕೊಳ್ಳೋ, ಸೊನ್ನೆನ ಕೆಳಗಡೆ ಇಳಿಸ್ಕೋಬೇಕು, ಕರೆಕ್ಟ್ ಅಲ್ಲ? ಆಗ ಎಷ್ಟಾಯ್ತು? ನೆಕ್ಸ್ಟ್ ಏನಾಗುತ್ತೆ? 2 5 10.
2 5
ನಾವು 25 ಬಾಳೆಹಣ್ಣು ತಗೊಂಬಂದಿದ್ದೀವಿ, 2 ರೂಪಾಯಿಗೆ ಒಂದಂತ ಅನ್ಕೊಂಡಿದ್ದೀವಿ, ಆದ್ರೆ ಅದು ಸರಿನಾ? ಅದನ್ನ ನಾವು ತಾಳೆ ನೋಡ್ಬೇಕು ಅಂದ್ರೆ ಏನ್ ಮಾಡೋದು? 25 ಇಂಟು 2, ಇದೆರಡು ಮಾಡಿದ್ರೆ ಏನ್ ಬರ್ಬೇಕು? ಇದು ಬರ್ಬೇಕು. ಭಾಗ ಭಾಜಕ ಭಾಗಲಬ್ಧ ಕೆಳಗಿಂದೇನು ಶೇಷ ಅದಾರು ಗೊತ್ತೈತೆ ಇಲ್ಲ? ಹಾ, 2 5 10ಕ್ಕೆ 0, ದಶಕ 1, 2 4 1 5. ನಾವು ತಗೊಂಡೋಗಿದ್ದು 50 ರೂಪಾಯಿಗೆ 25 ಬಾಳೆಹಣ್ಣು ತಗೊಂಬಂದಿದ್ದೀವಿ, 10 ರೂಪಾಯಿ ತಗೊಂಡೋದಾಗ 5 ಬಾಳೆಹಣ್ಣು ಬಂದಿತ್ತು. ಇದಕ್ಕೆ ನೀವು ಹಿಂಗೆ ಕ್ಲೀನಾಗಿ ಲೆಕ್ಕ ಮಾಡಿದ್ರೆ ಒಂದು ಮಾರ್ಕ್ಸ್ ಕೊಡ್ತಾರೆ, ಗೊತ್ತಾಯ್ತಲ್ವಾ?